ನಂಗೆ ಫಸ್ಟ್ ನಿಮ್ಮ ರಿಯಾಕ್ಷನ್ ಬೇಕಂದ್ರೆ, ಇಲ್ಲಿ ತನಕ ಬರೀ ಪ್ರಮೋಷನ್ಗಳಾಗಿತ್ತು, ರಿಲೀಸ್ ಆದ ನಂತರ ಆದಂಥ ಒಂದು ಫೀಲಿಂಗ್.
ಹಾಂ, ಇವಾಗ ಫಸ್ಟ್ ಡೇ ಫಸ್ಟ್ ಶೋ ಮುಗ್ದಿದೆ, ಖುಷಿ ಆಗ್ತಿದೆ. ನಾವು ಜೊತೆಲಿ ಆಡಿಯನ್ಸ್ ಜೊತೆ ಎಲ್ಲ ನೋಡಿದ್ವಿ. ಎಲ್ಲೆಲ್ಲಿ ಆಡಿಯನ್ಸ್ಗೆ ಇಷ್ಟ ಆಗುತ್ತೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತಿದ್ವಿ, ಅದೆಲ್ಲ ಇಷ್ಟ ಆಗ್ತಿದೆ. ಆ್ಯಂಡ್ ಓವರ್ ಆಲ್ ಕ್ಲೈಮ್ಯಾಕ್ಸ್ ತುಂಬ ಒಂದು ಆರ್ಟ್ ಆಫ್ the cinema ಅಂತಲೇ ನಾವು ಅಂದ್ಕೊಂಡಿದ್ದೀವಿ. ಅದು ಹೆಂಗೆ ತಗೋತಾರೆ ಜನ ಅಂತ ವೆಯ್ಟ್ ಮಾಡ್ತಿದ್ದೀವಿ. ಅದನ್ನು ಚೆನ್ನಾಗಿ ತೊಗೊಂಡಿದ್ದಾರೆ. ಬೇರೆ ಕಡೆನೂ ಇದೇ ನಿರೀಕ್ಷೆಯಿಂದ ಮುಂದಕ್ಕೆ ನೋಡ್ತಿದ್ದೀವಿ. ಜನ ಎಲ್ಲ ಹೊಸಬ್ರು ಮಾಡಿದ್ದೀವಿ ಸಿನಿಮಾನ, ಎಲ್ಲ ಬಂದು ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇವಾಗ ನಮಗೆ ಬೇಕಾಗಿದೆ ಅಂತ ಕೇಳೋದಕ್ಕೆ ಇಷ್ಟಪಡ್ತೀನಿ.
ಅಂದ್ರೆ ಶೂಟಿಂಗ್ ಆದಾಗ ಒಂದು ಫ್ಲೋ ಬೇರೆ, ಇಂಟರ್ವ್ಯೂಗಳಲ್ಲಿ ಒಂದು ಫ್ಲೋ ಬೇರೆ, ರಿಲೀಸ್ ಆದ ನಂತರ ಒಂದು ಫ್ಲೋ ಬೇರೆ, ಮೂರು ಲೇಯರ್ಗಳು ಓಪನ್ ಆಗುತ್ತೆ.
ಹೌದು, ಒಂದು ಫೀಲಿಂಗ್. ಹೌದು, ನನ್ಗೆ ಏನು ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ. Because ಇನ್ನೂ ಒಂದು ಸ್ವಲ್ಪ ಭಯ, ಖುಷಿ ಇದೆ, ಅದು ಅದ್ರ ಜೊತೆಗೆ ಭಯ. ಆಮೇಲೆ ಇನ್ನೂ ಇವಾಗ ಮೊದಲನೇ ಶೋ ಮುಗ್ದಿದೆ, ಹೆಂಗೆ ರಿಪೋರ್ಟ್ ಬರುತ್ತೆ, ಜನ ಯಾವ ಥರ ತಗೋತಾರೆ ಅನ್ನೋ ಒಂದು ಕುತೂಹಲ ಇದೆ ನಮಗೂ. ಸೊ ಅದಕ್ಕೆ ಇವಾಗ ನೋಡ್ಬೇಕು ಇನ್ನು ಮುಂದಕ್ಕೆ ಯಾವ ಥರ ಜನ ತಗೋತಾರೆ ಏನು ಅಂತ ನೋಡ್ಬೇಕು.
ಬೆಳಗ್ಗೆ ಬರ್ಬೇಕಾದ್ರೆ ಏನು ಏನು ಪವರ್ಫುಲ್ ವಿಶ್ ಬಂತು ಅಪ್ಪನ ಕಡೆಯಿಂದ?
ಪವರ್ಫುಲ್ ವಿಶ್ ಇತ್ತು, ಒಳ್ಳೇದಾಗುತ್ತೆ ಅಂತ ಅನ್ಕೊಂಡಿದ್ರು. ಅಣ್ಣಮ್ಮನ ದೇವಸ್ಥಾನಕ್ಕೆ ಬೇರೆ ಹೋಗ್ಬಿಟ್ಟು ತಾಯಿ ಆಶೀರ್ವಾದ ತಗೊಂಡು ಬಂದು ಸಿನಿಮಾ ನೋಡಿದೀವಿ. ಇನ್ನು ಜನ ಏನು ಹೇಳ್ತಾರೆ, ಹೇಗೆ ತಗೋತಾರೆ ಅಂತ ನೋಡ್ತಾ ಇದೀವಿ, ವೆಯ್ಟ್ ಮಾಡಿ.
ಯೂಶಲಿ ಅಂದ್ರೆ ದೊಡ್ಡ ದೊಡ್ಡ ಥಿಯೇಟರ್ಗಳಲ್ಲಿ ದೊಡ್ಡ ದೊಡ್ಡ ಹೀರೋಗಳನ್ನು ಸಂಭ್ರಮಿಸಿರ್ತೀರಿ.
ಹೌದು ಹೌದು, ನಾವು ಕೂಡ ಎಲ್ಲ ಹೀರೋಗಳನ್ನ ಫಸ್ಟ್ ಡೇ ಫಸ್ಟ್ ಶೋ ನಾವು ಹೋಗಿ ನೋಡಿದೀವಿ.
ನನ್ನ ಸಿನಿಮಾನೇ ಬಂದಾಗ
ಇವಾಗ ನನ್ನ ಸಿನಿಮಾಗೆ ನಾನು ಬರ್ತೀನಿ, ಅದೇ ನನಗೆಲ್ಲ ಒಂದು ಡ್ರೀಮ್ ಥರ ಇದೆ, ಕು- ನಿಜವಾಗ್ಲೂ ನಡೀತಿದ್ಯಾ ಅನ್ನೋ ಥರ. ನನ್ನ ಕಟೌಟ್ ನಾನು ನೋಡ್ಕೊಳ್ಳೋದಾಗ್ಲಿ ಎಲ್ಲ ಪ್ರತಿಯೊಬ್ಬರು ಬಂದು ಹೇಳ್ತಿರೋದ್ರಿಂದ ತುಂಬ ಖುಷಿ ಆಗ್ತದೆ. ಇದೇ ಥರ ಇರಲಿ.
ಯಾವ ಸಿನಿಮಾ ಕರೆಕ್ಟ್ ಆಯ್ತು ಅಂದ್ರೆ ನಿಮ್ ಕಟೌಟ್ ನೋಡಿದಾಗ ಗುರು ಈ ತರ ಕಟೌಟ್ಗಿನ ಸಂಭ್ರಮ ಮಾಡಿದ್ದೆ?
ತುಂಬ ಇದೆ, ಎಷ್ಟೊಂದು ಮಾಡಿದೀವಿ ನಾವು ಎಲ್ಲ. ಮೊನ್ನೆವರೆಗೂ ರಿಲೀಸ್ ಆಗಿರೋ ಎಲ್ಲ ಕನ್ನಡ ಸಿನಿಮಾಗಳು ನೋಡ್ಕೊ ಬಂದಿದ್ದೀವಿ. ಲಾಸ್ಟ್ ಅಂದರೆ ಮೋಸ್ಟ್ಲಿ ಶಿವಲಿಂಗಾಗೆ ಆ, ಶಿವಣ್ಣಂದು ಮಾಸಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಫ್ಯಾ ನಮ್ಮ ಫ್ರೆಂಡ್ಸ್ ಎಲ್ಲ ಫ್ಯಾನ್ಸ್, ಆ್ಯಕ್ಚುಲಿ ಶಿವಣ್ಣನ ಫ್ಯಾನ್ಸ್, ಅವ್ರ ಜೊತೆ ಎಲ್ಲ ಬಂದು ಅದು ನೋಡಿದಾಗ ಅಬ್ರ ಜೋರಾಗಿತ್ತು. ಸೊ ಅದು ನೆನಪಾಗುತ್ತೆ ನನಗೆ.
ಹೌದಾ? ಓಕೆ, ಫ್ಯಾನ್ಸ್ ಹೇಳಕ್ ಇಷ್ಟಪಡ್ತೀರಿ ಅಂದ್ರೆ ಎಲ್ಲರನ್ನ ಸ್ವೀಕರಿಸ್ತಾರೆ ಜನ, ಎಲ್ಲ ಎಲ್ಲರೂ ನಮ್ಮೂರು ಅಂತ.
ಫ್ಯಾನ್ಸ್ ಸೊ ಬಂದ್ ಮಾಡಿದೀವಿ, ಹೊಸ ಸಿನಿಮಾ ಮಾಡಿದೀವಿ. ಕಂಟೆಂಟ್ ತುಂಬ ಡಿಫ್ರೆಂಟ್ ಆಗಿದೆ. ರೊಟೀನ್ ಸಿನಿಮಾಗಳು, ರೊಟೀನ್ ಆ್ಯಕ್ಷನ್ ಸಿನಿಮಾಗಳಿಗಿಂತ ತುಂಬ ಡಿಫ್ರೆಂಟ್ ಆಗಿದೆ. ನೀವು ನೋಡ್ತಾ ಇದ್ರೆ ಸಿನಿಮಾ ನೀವು ನೋಡಿದಾಗ ತುಂಬ ಖುಷಿ ಆಗುತ್ತೆ. ಸೊ ಬನ್ನಿ ನೋಡಿ, ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ ಹೊಸಬರ ಮೇಲೆ, ನಿಮ್ಮ ಎನ್ಕರೇಜ್ಮೆಂಟ್ ಪ್ರತಿಯೊಂದು ನಮ್ಮ ಮೇಲಿರಲಿ, ನಮ್ಮ ಟೀಮ್ ಮೇಲಿರಲಿ ಅಂತ ಕೇಳೋದಕ್ಕೆ ಇಷ್ಟಪಡ್ತೀನಿ. Thank you.
Okay sir, ನಿಮ್ಮ ರಿಯಾಕ್ಷನ್.
ಹಾಂ, ನಮಸ್ತೆ, ನಾನು ನವೀನ್ ರಘು. ಆ, ಹೊಸ ತಂಡ ಜೊತೆ ಸಿನಿಮಾ ಮಾಡಿದ್ದೀನಿ. ನಮ್ಮ ಬ್ರೋ arjun ಫಸ್ಟ್ ಸಿನಿಮಾ ಅಂತ ನಿಮ್ಗೆ ಅನ್ಸಲ್ಲ ನೋಡಿದ್ರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ ಸ್ಟಂಟ್ಸ್ ಆಗಲಿ, ಸ್ಟಂಟ್ಸ್ ಅಂತೂ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಅಂದರೆ ಹೇಳಿದ್ನಲ್ಲ, ಫಸ್ಟ್ ಸಿನಿಮಾ ಅಂತ ಅನ್ಸಲ್ಲ, ಇದು like looks very very polished. So ಹೊಸ ತಂಡ ಮಾಡಿದ್ವಿ, ಎಲ್ಲರೂ ಬಂದು ನೋಡಿ ಸಪೋರ್ಟ್ ಮಾಡಿ, ತುಂಬ ಚೆನ್ನಾಗಿದೆ. ನಮ್ಮ ಶ್ರೀನಿವಾಸ್ ಸರ್ ಅವರು ಡೈರೆಕ್ಷನ್ ಮಾಡಿದ್ದಾರೆ, ಫಸ್ಟ್ ಟೈಮು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ನಮ್ಮ ನಟರಾಜ್ ಸರ್ ಪ್ರೊಡ್ಯೂಸರ್, ಎಲ್ಲರಿಗೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿ ಸಿನಿಮಾಗೆ ಯಾವುದೇ ಕೊರತೆ ಇಲ್ದಂಗೆ ತುಂಬ ಚೆನ್ನಾಗಿ ಪ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ, ಒಳ್ಳೆ ಮೆಸೇಜ್ ಇದೆ, ಡ್ರಗ್ಸ್ ಮೇಲೆ ಇರೋವಂಥದ್ದು. ಸೊ ಯುವ ಪೀಳಿಗೆಗೆ ಒಳ್ಳೆ ಮೆಸೇಜ್ ಇದೆ, ಎಲ್ಲರೂ ಬಂದು ನೋಡಿ ಸಪೋರ್ಟ್ ಮಾಡಿ. Thank you.
ಮಾತಾಡಿ.
ಗನ್ಸ್ and roses ಇವತ್ತು ಆ, ನಮ್ಮ ಚಿತ್ರ ಇಡೀ ಕರ್ನಾಟಕದಾದ್ಯಂತ ರಿಲೀಸ್ ಆಗಿದೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ತುಂಬ ಮೆಸೇಜ್ ಇದೆ. ಒಬ್ಬ ಸಮಾಜ ಆ, ಸಮಾಜದಲ್ಲಿರೋ ಒಬ್ಬ ಕಾಮನ್ ಮ್ಯಾನ್ ಸೊಸೈಟಿಲಿ ಒಂದಷ್ಟು ಸಿಚುಯೇಷನ್ಸ್ನ ಫೇಸ್ ಮಾಡಿದಾಗ ಅವನು ಹೇಗೆ ರೌಡಿಸಮ್ಗೆ ಹೋಗ್ತಾನೆ ಮತ್ತು ಅವ್ನು ರೌಡೀಸ್ ರೌಡೀಸ್ ರೌಡಿ ಆದಮೇಲೆ ಅಲ್ಲಾಗೋ ಒಂದು ಲವ್ವಿಂದ ಅವ್ನ ಲೈಫ್ ಹೇಗಾಗುತ್ತೆ ಅನ್ನೋದೇ ಆ, ಇಲ್ಲಿ ತೋರಿಸಿರೋದ್ರಿಂದ ತುಂಬ ಡಿಫ್ರೆಂಟಾಗಿ ಏನೋ ಹೊಸತನದ ಆ, ಆ, ಕೊಟ್ಟಿದ್ದಾರೆ ಈ ಸಿನಿಮಾದಲ್ಲಿ. ಮತ್ತು ಹಾಗೆ arjun ಫಸ್ಟ್ ಟೈಮ್ ಆ್ಯಕ್ಟ್ ಮಾಡಿದ್ದಾರೆ ಅಂತ ಅನ್ಸಲ್ಲ. ನಾವು ತೆರೆ ಮೇಲೆ ನೋಡಿದಾಗ ಓಕೆ, ಏನೋ ಒಂದು ಎಕ್ಸ್ಪೀರಿಯನ್ಸ್ ಇರೋ ಆರ್ಟಿಸ್ಟ್ ಏನೋ ಅನ್ನೋ ಅಷ್ಟು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. So all the very best ಅವ್ರಿಗೆ, ಒಳ್ಳೇದಾಗಲಿ. ಆ್ಯಂಡ್ ಓವರ್ ಆಲ್ ಮೂವಿ ತುಂಬ ಚೆನ್ನಾಗಿದೆ. And thank you.
Shashikumar ಬನ್ನಿ. ಇವರು ಶರತ್ ಶರತ್ ಕರಿ. ಶರತ್ ಹೊಡಿಯೋದು.
ಒಬ್ರೊಬ್ರೆ ಮಾತಾಡಿ, ನೀವು ಮಾತಾಡಿ ಶರತ್, ಆಮೇಲೆ ಇವ್ರು ಮಾತಾಡ್ತಾರೆ.
ಇಲ್ಲಿ ಜೊತೆಗೆ ಜೊತೆಗೆ ಜೊತೆಗಿರಿ ಜೊತೆಗೆ.
ಜೊತೆಗೆ ನಿಂತ್ಕೊಳ್ಳಿ, ಮಾತಾಡಿ.
ಕಾಂಬಿನೇಷನ್ ವರ್ಕ್ ಆಯ್ತಾ?
ಓ, ಸಖತ್ತಾಗಿ ವರ್ಕ್ ಆಗಿದೆ. ವರ್ಕ್ ಆಗಿದೆ ಸರ್. ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಒಂದು ಒಳ್ಳೆ ಚಿತ್ರ ಕೊಟ್ಟಿದ್ದೀವಿ. ದಯವಿಟ್ಟು ಒಂದು ಒಳ್ಳೆ ಕನ್ನಡ ಸಿನಿಮಾ, ದಯವಿಟ್ಟು ಎಲ್ಲರೂ ಬಂದು ನಮಗೆ ಆಶೀರ್ವಾದ ನೋಡಿ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಕತೆಗಾರರಿಗೂ ಡಿಮ್ಯಾಂಡ್ ಸ್ಟಾರ್ಟ್ ಆಗಿದೆ ಈಗ.
ಹೌದಾ?
ಅಂದ್ರೆ ಕಾಟೇರ ನಂತರ ಜಡೇಶ್ ಅವ್ರ ಮೂಲಕ, ಜಡೇಶ್ ಆಲ್ರೆಡಿ ಡೈರೆಕ್ಟರ್ ಆಗಿದ್ರು ಸಹ ಕಾಟೇರ ಕತೆ ಜಡೇಶ್ ತಂದಾಗ ಕತೆಗಾರರಿಗೆ ದೊಡ್ಡ ಮಟ್ಟ ಡಿಮ್ಯಾಂಡ್ ಸ್ಟಾರ್ಟ್ ಆಗಿದೆ.
ಹಾಂ, ಹೌದು ಸರ್. ಹೌದು, ಜಡೇಶ್ ಸರ್. ಹಾಂ ಸರ್.
ಇಲ್ಲಿ ಕತೆಗಾರರಾಗಿ ನೀವು ಇದ್ದೀರಿ, ಕತೆಗಾರರಿಗೆ ಹೇಳಕ್ ಇಷ್ಟಪಡ್ತೀರಿ?
ಸೊ ಈ ಕಂಟೆಂಟ್ is the king ಅನ್ನೋ ಎರಾ ಅಲ್ಲಿ ನಾವೆಲ್ಲ ಇದೀ ಇದೀವಲ್ವಾ? ಸೊ ಅದರಿಂದ ನಿಮಗೆ ಒಬ್ಬ ಒಬ್ಬರು ಡೈರೆಕ್ಟ್ರು ಎಷ್ಟು ಇಂಪಾರ್ಟೆಂಟು, ಅದಕ್ಕಿಂತ ಹೆಚ್ಚಾಗಿ ಕಥೆನೇ.
ಸರ್, ಸಿನಿಮಾ ರಿಲೀಸ್ ಆಗಿದೆ, ಅದ್ರ ರೆಸ್ಪಾನ್ಸ್ ಎಲ್ಲ ಹೇಗಿದೆ?
ಸರ್, ಎಲ್ಲ ಥಿಯೇಟ್ರಲ್ಲೂ ಚೆನ್ನಾಗಿ ಓಪನಿಂಗ್ ಆಗ್ತಾ ಇದೆ. ಮಾರ್ನಿಂಗ್ ಶೋ, ಈಗ ನೂನ್ ಶೋ ಕೂಡ ನಮ್ಮ ಆನ್ಲೈನಲ್ಲಿ ಒಂದಷ್ಟು ಟಿಕೆಟ್ಗಳು ಬುಕ್ ಆಗಿದೆ. ಚಿತ್ರಾಭಿಮಾನಿಗಳಲ್ಲಿ ಈ ಮೂಲಕ ಮತ್ತೆ ನಾನು ಕೇಳ್ಕೊತಾ ಇದ್ದೀನಿ, ಥಿಯೇಟ್ರಿಗೆ ಬಂದು ಎಲ್ಲ ಸಿನಿಮಾ ನೋಡಿ, ಹೊಸ ಪ್ರತಿಭೆಗಳಿಗೆ ಅವಕಾಶ ಇದೆ, ಅವ್ರನ್ನ ಬೆಂಬಲಿಸಿ ಆಶೀರ್ವಾದ ಮಾಡಿ ಒಳ್ಳೆ ಸಿನಿಮಾಗಳು ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತೇಳಿ ನಿಮ್ಮ ಮೂಲಕ ನಾನು ಮನವಿ ಮಾಡ್ಕೊಳ್ತೀನಿ. ಎಲ್ಲ ಕಡೆ ಚೆನ್ನಾಗಿ ಓಪನಿಂಗ್ ಇದೆ, ಈ ನಂತರ ನೋಡಬೇಕು.
ಅಂದುಕೊಂಡಂಥ ಸಿನಿಮಾ ತೆರೆ ಮೇಲೆ ರಿಲೀಸ್ ಆದ ನಂತರ ಅದನ್ನ ವಿಜುವಲಿ ನೋಡೋ ಮಾಡೋದೇ ಬೇರೆ, ಅಂದ್ರೆ ಶೂಟಿಂಗ್ ಆದಾಗ ಬೇರೆ, ಇದು ಔಟ್ಪುಟ್ ನೋಡೋದೆಲ್ಲ ಹೇಗಿದೆ?
ಚೆನ್ನಾಗಿ ಬಂದಿದೆ. ಥಿಯೇಟ್ರಲ್ಲಿ ಬಂದಿರತಕ್ಕಂಥ ಪ್ರೇಕ್ಷಕರು ಎಲ್ಲ ಉತ್ತಮವಾದ ರಿಯಾಕ್ಷನ್ ಕೊಟ್ಟಿದ್ದಾರೆ. ಮತ್ತು ಎಲ್ಲ ಬಂದು ಪಿಕ್ಚರ್ ನೋಡಿ ಆಶೀರ್ವಾದ ಮಾಡಿದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ.
ಸರ್, ಎಂಟೈರ್ ಕನ್ನಡ ಎಷ್ಟು ಕಡೆ ರಿಲೀಸ್ ಆಗಿದೆ ಸಿನಿಮಾ?
ನಾವು ಎಂಟೈರ್ ಕರ್ನಾಟಕ ಮೂವತ್ತು ಸಿಂಗಲ್ ಸ್ಕ್ರೀನ್ ಮಾಡಿದ್ದೀವಿ, ಮಲ್ಟಿಪ್ಲೆಕ್ಸ್ಗಳಲ್ಲಿ ಮಾಡಿದ್ದೀವಿ, ಒಟ್ಟು ಇನ್ನೂರು ಶೋ ಮಾಡ್ತಾಯಿದ್ದೀವಿ.
ಬೇರೆ ಕಡೆ ಹೆಂಗೆ ಸರ್ ರೆಸ್ಪಾನ್ಸ್ ಎಲ್ಲ ಕಡೆ?
ಎಲ್ಲ ಥಿಯೇಟ್ರಲ್ಲೂ ಚೆನ್ನಾಗಿ ಓಪನಿಂಗ್ ಇದೆ. Thank you.
ಎಲ್ರಿಗೂ ನಮಸ್ಕಾರ. ತುಂಬ ಖುಷಿ ಅನಿಸ್ತಾ ಇದೆ. ಜನವರಿ ಮೂರು ಗನ್ಸ್ and rosses ನಮ್ಮ ಸಿನಿಮಾಕ್ಕೆ ಒಳ್ಳೆ ಒಂದು ಓಪನಿಂಗ್ ಸಿಕ್ಕಿದೆ. ಪ್ರೇಕ್ಷಕರ ಮುಂದೆ ಜೊತೆ ಕೂತ್ಕೊಂಡು ಸಿನಿಮಾ ನೋಡಿದ್ದು ತುಂಬ ಒಂದು ಒಳ್ಳೆ ಒಂದು ಎಕ್ಸ್ಪೀರಿಯನ್ಸು. ವಿಶೀಲು, ಕ್ಲ್ಯಾಪ್ಸು, ಒಳ್ಳೆ ಒಂದು ಎನರ್ಜಿ ಕೊಡ್ತು ಹೊಸ ವರ್ಷಕ್ಕೆ, ಹೊಸ ದಿನನೇ. ತುಂಬ ಖುಷಿ ಅನಿಸ್ತಾ ಇದೆ. ಆ, ಆ, ಒಳ್ಳೆ ಕತೆ ಇಟ್ಕೊಂಡು ಬಂದಿದ್ದೀವಿ. ಮೊದಲೇ ದಿನ ಫಸ್ಟ್ ಶೋಗೆ ಇಷ್ಟೊಂದು ರೆಸ್ಪಾನ್ಸ್ ಸಿಕ್ಕಿರೋದು ನಮ್ಮ ಟೀಮಿಗೆ ಒಳ್ಳೆ ಒಂದು ಖುಷಿ ಅನಿಸ್ತಾ ಇದೆ. ಆ, ಈ ಗೆಲುವು ಆ, ಸಂಭ್ರಮಿಸ್ಬೇಕು, ಸಂಭ್ರ ಸಂಭ್ರಮಿಸ ಸ್ಟಾರ್ಟ್ ಮಾಡಿದ್ದೀವಿ ಆಲ್ರೆಡಿ ಇವಾಗಲೇ. ಹೊಸ ವರ್ಷದಲ್ಲಿ ಹೊಸೊಬ್ಬರು ಚಿತ್ರಕ್ಕೆ ಇಷ್ಟೊಂದು ಓಪನಿಂಗ್ ಸಿಕ್ಕಿರೋದು ಖುಷಿ ಅನಿಸ್ತಾ ಇದೆ. ಅದರಲ್ಲೂ ನನ್ನ ಪಾತ್ರ ಅಂತೂ ತುಂಬ ಅದ್ಭುತವಾಗಿ ಬಂದಿದೆ. ಆ್ಯಕ್ಚುಲಿ ನೀವೇ ನೋಡಿದ್ದೀರಾ ಎಲ್ಲರೂ, ಆ, ನೀವೇ ಇದ್ರ ಮೇಲೆ ಹೇಳ್ಬೇಕು ನಮ್ಮ ಪಾತ್ರ ಹೆಂಗಿತ್ತು, ನಮ್ಮ ಸಿನಿಮಾ ಹೆಂಗಿತ್ತು ಅಂತ. ಆಲ್ the best ನಮ್ಮ ಟೀಮಿಗೆ ಅಂತ ಹೇಳ್ಕೊಂಡು ಆ, ಈ ಸಕ್ಸಸ್ನ ಇನ್ನೂ ಎಂಜಾಯ್ ಮಾಡ್ತೀವಿ. ಈ ವರ್ಷ ಇನ್ನೂ ಒಳ್ಳೆ ಒಳ್ಳೆ ಸಿನಿಮಾ ಮಾಡ್ಕೊ ಬರ್ತೀವಿ. ಗನ್ಸ್ ಅಂಡ್ ರೋಸಸ್ಗೆ ಇಷ್ಟೊಂದು ಸಪೋರ್ಟ್ ಕೊಟ್ಟಿದ್ದಕ್ಕೆ ಎಲ್ಲರಿಗೂ thanks ಹೇಳ್ಕೊಳ್ತಾ ನಾನು ಮಾತು ಮುಗಿಸ್ತೀನಿ. ಪ್ರೀತಿ ಎಲ್ಲರೂ ಆ, ದಯವಿಟ್ಟು ಸಿನಿಮಾ ಮಂದಿರಕ್ಕೆ ಬಂದು ಸಿನಿಮಾ ನೋಡಿ, ಸಪೋರ್ಟ್ ಮಾಡಿ. ಒಳ್ಳೆ ಒಂದು ಸಿನಿಮಾ ಮಾಡಿದ್ದೀವಿ, ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ. ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ. ಹೊಸ ಹೀರೋ ಆಗಿದ್ರು ಪ್ರತಿಯೊಬ್ಬರು ಹಳೆಯ ಕಲಾವಿದರು ಶೋಭರಾಜು, ಅವಿನಾಶ್ ಅವರು, ಎಲ್ಲ ಸುಚೇಂದ್ರ ಪ್ರಸಾದ್ ಅವರು, ನಾನು ಎಲ್ಲ ಮಾಡಿದ್ವಿ. ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊಳ್ತಾ ಆ, ಹೊಸ ವರ್ಷ.
ರೆಡಿ
ಓಕೆ, ತಗೊಳ್ಳಿ ರವಿ.
ಫಸ್ಟ್ ಅಂದರೆ ಅನ್ಕೊಂಡಿದ್ದ ಸಿನಿಮಾ ಆಯಿತು, ರಿಲೀಸ್ ಆಯಿತು, ರೆಸ್ಪಾನ್ಸ್ ಹೇಗಿದೆ?
ಸಿನಿಮಾ ನೋಡಿದ್ರೆಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಅಂದರೆ ಪ್ರತಿಯೊಬ್ಬರು ಪ್ರತಿಯೊಬ್ಬರು ಕಲಾವಿದರು, ತಂತ್ರಜ್ಞರು ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅನ್ನೋ ಒಂದು ಇದೆ. ಅದ್ರ ನಮ್ಮ ಹೀರೋ ಬಗ್ಗೆ ಅಂದರೆ ಹೊಸ ಆ್ಯಕ್ಷನ್ ಗೀಕ್ಷನ್ ಎಲ್ಲ ತುಂಬ ಎಲ್ಲರೂ ಇಷ್ಟಪಡ್ತಿದ್ದಾರೆ. ಮ್ಯೂಸಿಕ್ ಬಗ್ಗೆ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಹೊಸಬರಾದರೂ ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತಾರೆ. ಪ್ರತಿಯೊಂದು ಕಲಾವಿದರು ಅವರವ್ರ ಪಾತ್ರಗಳನ್ನ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅನ್ನೋ ಒಂದು ಇದಿದೆ.
ಅದೇ ಅಂದ್ರೆ ಇಷ್ಟು ವರ್ಷ ಮಾಡಿದಂತಹ ಕೆಲಸ ಈಗ ಜನವರಿ ಮೂರು ರಿಲೀಸ್ ಆದ ನಂತರ ನಿನ್- ನಿನ್ನೆ ನೈಟ್ ಹೇಗಿತ್ತು ಮೈಂಡ್ಸೆಟ್, ಈಗ ಹೇಗಿದೆ ಮೈಂಡ್ಸೆಟ್?
ಅಂದರೆ ಯಾವುದೇ ಆಗಲಿ ಒಂದು ಸಿನಿಮಾ ಬಂದು ರಿಲೀಸ್ ಆಗ್ತಾ ಇದೆ ಅನ್ನೋವಾಗ ಟೆನ್ಷನ್ ಇದ್ದೇ ಇರುತ್ತೆ. ಅಂದರೆ ಜನ ಜನಗಳ ಒಪಿನಿಯನ್ ಹೇಗಿರುತ್ತೆ ಅಂತ. ಬಟ್ ಎಲ್ಲರೂ ಒಪ್ಕೊಂಡು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಪ್ರತಿಯೊಬ್ಬನ ಕಲಾವಿದರು, ಸಿನಿಮಾನೂ ಚೆನ್ನಾಗಿದೆ ಅಂತ ಅಂದಾಗ ಒಂದೇನೋ ಇಷ್ಟು ವರ್ಷಗಳ ಒಂದು ಇದು ಒಂದೇನೋ ಒಂಥರ ಮನಸ್ಸಲ್ಲಿ ಒಂದು ಸಂತೋಷ, ಹೌದಪ್ಪ ನಾವು ಮಾಡ ಅಂದ್ರೆ ಎಲ್ಲರೂ ಶ್ರಮ ಶ್ರಮಕ್ಕೆ ಒಂದು ಫಲ ಸಿಕ್ಕಿದೆ ಅನ್ನೋ ಒಂದು.
ಓಕೆ, ಬೇರೆ ಕಡೆಯಿಂದ ನಿಮ್ಗೆ ಹೆಂಗೆ ಬರ್ತದೆ ರೆಸ್ಪಾನ್ಸ್, ಬೇರೆ ಥಿಯೇಟರ್ಗಳಿಂದ, ಬೇರೆಯವರಿಂದೆಲ್ಲ?
ಎಲ್ ಎಲ್ ಎಲ್ಲ ಕಡೆನೂ ಅಂದರೆ ಓಪನ್ ಆಗಿದೆ. ಬಟ್ ಎಲ್ಲರೂ ಎಲ್ಲ ಕಡೆನೂ ತುಂಬ ಚೆನ್ನಾಗಿದೆ ಅಂತ ಎಲ್ಲರ ರಿಪೋರ್ಟ್ ಬರ್ತಾ ಇದೆ.
ಓಕೆ, ಆಡಿಯನ್ಸ್ಗೆ ಒಂದಷ್ಟು ಜನಕ್ಕೆ ಅಂದರೆ ಇನ್ನು ಸಿನಿಮಾ ರೀಚ್ ಆಗಿರಲ್ಲ, ಅಂದರೆ ಒಂದಷ್ಟು ಕಡೆ ರಿಲೀಸ್ ಆಗಿರಲ್ಲ ಸಿನಿಮಾ, ತುಂಬ ತಾಲೂಕು ಲೆವೆಲೆಲ್ಲ.
ಅದಕ್ಕೇ ಇವಾಗ ನಿಮಗೆ ಗೊತ್ತಿದೆ, ಕೆಲವು ಇದರಿಂದ ಸ್ವಲ್ಪ ಥಿಯೇಟ್ರುಗಳು ನಮಗೆ ಇದಾಗಲಿಲ್ಲ, ಇವಾಗ ಓಪನ್ ಆಗ್ತಾ ಇದೆ. ಅದಕ್ಕೋಸ್ಕರ ಅಂದರೆ ಓಪನ್ ಮಾಡ್ತಾರೆ. ಮಾಡಿದ್ರೆ ಒಂದು ಕೇಳ್ಕೊಳ್ಳೋದಂದರೆ ಪ್ರತಿಯೊಬ್ಬರು ಇವಾಗ ಹೊಸ ಪ್ರತಿಭೆಗಳು ಮಾಡಿದ್ದಾರೆ ಅಂತಲ್ಲ, ಸಿನಿಮಾ ನೋಡಿಬಿಟ್ಟು ಪ್ರತಿಯೊಬ್ಬ ಪ್ರೇಕ್ಷಕರು ಸ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು. ಸಿನಿಮಾ ನೋಡಿ ನೀವು ಪ್ರೋತ್ಸಾಹ ಕೊಟ್ಟರೆ ಪ್ರತಿಯೊಬ್ಬರು ಕಲಾವಿದರಿಗಾಗಲಿ ತಂತ್ರಜ್ಞರಿಗಾಗಲಿ ಮುಂದಿನ ಒಂದು ಸಿನಿಮಾ ಮಾಡೋದಕ್ಕೆ ಒಂದು ಪ್ರೋತ್ಸಾಹ ಸಿಕ್ಕಿದಂಗೆ ಆಗುತ್ತೆ ಅಂತ ನಾನು ಕೇಳ್ಕೊಳ್ತೀನಿ.
ನಿಮ್ಮ ಗುರುಗಳನ್ನ ಹೆಂಗೆ ನೆನ್ಸ್ಕೋತೀರಿ?
ನಿಜವಾಗ್ಲೂ ಆ್ಯಕ್ಷನ್ ಬಗ್ಗೆ ನಮ್ಮ ಎಲ್ಲರೂ ಅಂತಾರೆ, ಏನು ಆ್ಯಕ್ಷನ್ ಹೀರೋ ಈ ಕಡೆ ಈ ಥರ ಮಾಡಿಸಿದ್ದಾರೆ ಅಂತ. ಬಟ್ ಆ್ಯಕ್ಷನ್ ಅವರು ಅಂದರೆ ಅವರು ಕರ್ನಾಟಕ ಜಾಕಿ ಚಾನ್ ಥ್ರಿಲ್ಲರ್ ಮಂಜು ಅಂತಾರೆ. ಅಂದರೆ ಆ ಜಾಕಿ ಚಾನ್ ಅನ್ನೋ ಇದ್ರ ಪದಾನ ಇಲ್ಲಿ ತೋರಿಸಿದ್ದಾರೆ ಅನ್ನೋ ಒಂದು ಒಂದು ಖುಷಿ ಇದೆ. ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ.